ಬೀರಣ್ಣ ಕಾರದು ಅಕ್ಕ ಮಾಯವನ. ಕಾಡಿದ ಮಾವನ ಸೇಡ ತೀರಸಿ ತರತಿನವನ ಮಗಳನ್ನ. ಕಾಡಿದ ಮಾವನ ಸೇಡ ತೀರಸಿ ತರತಿನವನ ಮಗಳನ್ನ.
ಕೇಳತಾನ ಬೀರಣ್ಣ ಕರದು ಅಕ್ಕ ಮಾಯವನ. ಕೇಳತಾನ ಬೀರಣ್ಣ ಕರದು ಅಕ್ಕ ಮಾಯವನ. ಕಾಡಿದ ಮಾವನ ಸೇಡ ತೀರಸಿ ತರತಿನವನ ಮಗಳನ್ನ. ಕಾಡಿದ ಮಾವನ ಸೇಡ ತೀರಸಿ ತರತಿನವನ ಮಗಳನ್ನ.
ಬಾರಪ್ಪ ಬಳಗಾರ, ಹೇಗಿದೆಯೋ ತವರೂರ? ಬಾರಪ್ಪ ಬಳಗಾರ, ಹೇಗಿದೆಯೋ ತವರೂರ? ವರ್ಷ ಪೂರ್ತಿ ಹೋದರು ಬರಲಿಲ್ಲೋ ಹಡದವರ. ವರ್ಷ ಪೂರ್ತಿ ಹೋದರು ಬರಲಿಲ್ಲೋ ಹಡದವರ.
ಕೇಳತಾನ ಬೀರಣ್ಣ ಕರದು ಅಕ್ಕ
ಮಾಯವನ. ಕೇಳತಾನ ಬೀರಣ್ಣ ಕರದು ಅಕ್ಕ ಮಾಯವನ.
ಕಾಡಿದ ಮಾವನ ಸೇಡ ತೀರಸಿ ತರತಿನವನ ಮಗಳನ್ನ.
ಕಾಡಿದ ಮಾವನ ಸೇಡ ತೀರಸಿ ತರತಿನವನ ಮಗಳನ್ನ.
ಅಕ್ಕ ಮಾಯವ ಹೇಳ್ತಾಳಾಗೋ ಕೇಳೋ ತಮ್ಮ ಬೀರಣ್ಣ. ಏ ಬಾಳಗತಕ ಹೋಗಬ್ಯಾಡೋ, ಒಳ್ಳೆವಲ್ಲ ನಮ್ಮಣ್ಣ.
ಏ ಬಾಳ ಗತಕ ಹೋಗಬ್ಯಾಡೋ, ಒಳ್ಳೆವಲ್ಲ ನಮ್ಮಣ್ಣ. ಕೇಳಲಿಲ್ಲ ಬೀರಣ್ಣ, ಕಾಡತಾನ ಅಕ್ಕನ.
ಕೇಳಲಿಲ್ಲ ಬೀರಣ್ಣ, ಕಾಡತಾನೋ ಅಕ್ಕನ.
ಏ ಮಾಡಿಸಿ ತಂದು ಕೊಡುವಂತಾನೋ ಅಂತರ ಗಮನ ತೇಜಿಯನ. ಮಾಡಿಸಿ ತಂದು ಕೊಡುವಂತಾನೋ ಅಂತರ ಗಮನ ತೇಜಿಯನ.
ಏ ಕೇಳತಾನೋ ಬೀರಣ್ಣ, ಕರೆದು ಅಕ್ಕ ಮಾಯವನ. ಕೇಳತಾನೋ ಬೀರಣ್ಣ, ಕರೆದು ಅಕ್ಕ ಮಾಯವನ. ಕಾಡಿದ ಮವನ ಸೇಡ ತೀರಸಿ ತರತಿನವನ ಮಗಳನ್ನ. ಕಾಡಿದ ಮವನ ಸೇಡ ತೀರಸಿ ತರತಿನವನ ಮಗಳನ್ನ.
ಮನೆಯ ಬಿಟ್ಟು ಹೊಂಟಾಳು, ಉಡಿಯಾಗ ಕಟ್ಕೊಂಡು ಹೋದ. ಏ ಬಡಿಗೇರಿ ಮನೆಗೆ ಬಂದಳು, ಅಣ್ಣ ಕುಂತಿದ ಬಾಬಣ್ಣ. ಏ ಬಡಿಗೇರಿ ಮನೆಗೆ ಬಂದಳು, ಅಣ್ಣ ಕುಂತಿದ
ಕುಂತಿದ ಬಾಬಣ್ಣ.
ನೋಡಿ ಅಕ್ಕ ಮಾಯವನ, ಕಾಲಿಗೆ ಕೊಟ್ಟನ ನೀರವನ.
ಏ ನೋಡಿ ಅಕ್ಕ ಮಾಯವನ, ಕಾಲಿಗೆ ಕೊಟ್ಟನ ನೀರವನ.
ಏ ಮಂಚದ ಮ್ಯಾಲ ಕುಂಡ್ರು ಶಂತನೋ, ಬಂದಿರಿ ಏನ ಕಾರಣ? ಮಂಚದ ಮ್ಯಾಲ ಕುಂಡ್ರು ಶಂತನೋ, ಬಂದಿರಿ ಏನ ಕಾರಣ?
ಏ ಕೇಳತಾನೋ ಬೀರಣ್ಣ, ಕರೆದು ಅಕ್ಕ ಮಾಯವನ. ಕೇಳತಾನೋ ಬೀರಣ್ಣ, ಕರೆದು ಅಕ್ಕ ಮಾಯವನ. ಕಾಡಿದ ಮವನ ಸೇಡ ತೀರಸಿ ತರತಿನವನ ಮಗಳನ್ನ. ಕಾಡಿದ ಮವನ ಸೇಡ ತೀರಸಿ ತರತಿನವನ ಮಗಳನ್ನ.
ಮಂಚದ ಮ್ಯಾಲ ಸುರುವೇಳ ಹೊನ್ನ, ಬಿಚ್ಚಿತನ ಉಡಿಯಾನ.
ಏ ಸುತರ ತೇಜಿ ಬ್ಯಾಡ್ಯನ ತಮ್ಮ ಹಠ ಮಾರಿ ಬೀರಣ್ಣ. ಏ ಸುತರ ತೇಜಿ ಬ್ಯಾಡ್ಯನ ತಮ್ಮ ಹಠ ಮಾರಿ
ಹಠ ಮಾರಿ ಬೀರಣ್ಣ.
ಏ ಮಾಡಿ ಕೊಡತಿನಂದಾನ
ಹಲೋ.
ವಾಯ್ದೆ ಕೊಟ್ಟ 3 ದಿನ,
ಮಾಡಿ ಕೊಡ್ತನಂದಾನ
ವಾಯ್ದೆ ಕೊಟ್ಟ 3 ದಿನ.
ಏ ಐತರ ಅಮಾವಾಸಿ ಅಕ್ಕನ ಕರೆಸಿ ಕೊಟ್ಟ ಕಳ್ಸ್ಯಾನ.
ಕಳ್ಸನ ತೇದಿಯನ ಸೂರ್ಯೋದಯಕ ಕೊಡತಿ ನಂದನ ತೇಜಿಯನ.
ಐತರ ಅಮಾವಾಸಿ ಸೂರ್ಯೋದಯಕ
ಏ ಕೇಳತಾನೋ ಬೀರಣ್ಣ ಕರೆದು ಅಕ್ಕ ಮಾಯವನ, ಕೇಳತಾನೋ ಬೀರಣ್ಣ ಕರೆದು ಅಕ್ಕ ಮಾಯವನ, ಕಡಿದ ಮವನ ಸೇಡ ತೀರಸಿ ದಿನನ ಮಗಳನ್ನ, ಕಡಿದ ಮವನ ಸೇಡ ತೀರಸಿ ತರತಿನವನ ಮಗಳನ್ನ.
ಮಗಳನ್ನ ಕಾಡಿದ
ಹಗಲು ರಾತ್ರಿ ಕುಂತ ಮಾಡ್ಯಾನೋ ಬಾಬಳಿ ಅಂತ ಜಾಡ. ಏ 360 ಕೀಲ ಜಡದನೋ ಹಾಕಿ
ಹಲೋ ಹಲೋ ಅದಕ್ಕೆ ಅದಕ್ಕ ಚಾವಿಯನ,
ಏ 360 ಕೀಲ ಜಡದನೋ
ಹಾಕಿ ಅದಕ್ಕ ಚಾವಿಯನ.
ಚಾವಿ ತಿರವಿ ನೋಡ್ಯಾನ ಸುತ್ತಿ ಬಂದದ.
ಸುತ್ತಿ ಬಂದದ ಗಗನ,
ಚಾವಿ ತಿರುಗಿ ನೋಡೋಣ.
ಸುತ್ತಿ ಬಂದದ ಗಗನ.
ಏ ಐತರ ಅಮಾವಾಸಿ ಅಕ್ಕನ ಕರಸಿ
ಹೌದು ಹೌದು.
ಕೊಟ್ಟ ಕಳ್ಸ್ಯನ ತೇಜಿಯನ, ಅಕ್ಕನ ಕರಸಿ ಕೊಟ್ಟ ಕಳ್ಸ್ಯನ ತೇಜಿಯನ.
ಐತರ ಅಮಾವಾಸಿ ಕೊಟ್ಟ
ಯಾ ಕೇಳತಾನೋ ಬೀರಣ್ಣ ಕರೆದು ಅಕ್ಕ ಮಾಯವನ, ಕೇಳತಾನೋ ಬೀರಣ್ಣ ಕರೆದು ಅಕ್ಕ ಮಾಯವನ, ಕಡಿದ ಮವನ ಸೇಡ ತೀರಸಿ ತರತಿನವನ ಮಗಳನ್ನ, ಕಡಿದ ಮವನ ಸೇಡ ತೀರಸಿ ತರತಿನವನ ಮಗಳನ್ನ.
ಮಗಳನ್ನ
ಸುತರ ತೇಜ ಶೃಂಗಾರ ಮಾಡಿ ಕರಿಯತಾಳ.
ಕರಿಯ ತಾಳ ತಮ್ಮನ,
ಏ ಜಾಮ ಜಳಕನೇ ಮನಿಷ್ಟಿ
ಮಾಡಿ ಗುರುವ ಬೀರಣ್ಣ.
ಏ ಜಾಮ ಜಳಕನೇ ಮನಿಷ್ಟಿ
ಮಾಡಿ ಗುರುವ ಬೀರಣ್ಣ.
ಅಕ್ಕಗ ಮಾಡ್ಯಾನ ಶಾರಣ.
ಹೋಗಿ ಬರ್ತೀನಂದಾನ, ಅಕ್ಕಗ ಮಾಡ್ಯಾನ ಶರಣ, ಹೋಗಿ ಬರ್ತೀನಂದಾನ.
ಏ ಹರಿತ ಕುದರಿ ಆಕಾಶಕ
ಕಾಣಲಿಲ್ಲ ಕಣ್ಣ,
ಹರಿತ ಕುದರಿ
ಆಕಾಶಕ ಕಾಣಲಿಲ್ಲ ಕಣ್ಣ.
ಯಾ ಕೇಳತಾನೋ ಬೀರಣ್ಣ ಕರೆದು ಅಕ್ಕ ಮಾಯವನ, ಕೇಳತಾನೋ ಬೀರಣ್ಣ ಕರೆದು ಅಕ್ಕ ಮಾಯವನ, ಕಾಡಿದ ಮವನ ಸೇಡ ತೀರಸಿ ತರತಿನವನ ಮಗಳಣ್ಣ, ಕಾಡಿದ ಮವನ ಸೇಡ ತೀರಸಿ ತರತಿನವನ ಮಗಳಣ್ಣ.
ಏ ಬಾರಪ್ಪ ಬಳಗಾರ ಹೇಗಿದೆಯೋ
ತವರೂರ,
ಬಾರಪ್ಪ
ಬಳಗಾರ ಹೇಗಿದೆಯೋ ತವರೂರ.
ಆ ವರ್ಷ ಪೂರ್ತಿ ಹೋದ
ದರು ಬರಲಿಲ್ಲೋ ಹಡದವರ,
ವರ್ಷ ಪೂರ್ತಿ
ಹೋದರು ಬರಲಿಲ್ಲ
ಬರಲಿಲ್ಲೋ ಹಣದವರ.
ಯಾ ಕೇಳತಾನೋ ಬೀರಣ್ಣ ಅಕ್ಕ ಮಾಯವನ, ಕೇಳತಾನ ಬೀರಣ್ಣ ಕರೆದು ಅಕ್ಕ ಮಾಯವನ, ಕಾಡಿದ ಮವನ ಸೇಡ ತೀರಸಿ ತರತಿನವನ ಮಗಳಣ್ಣ.
ಮಾಯವನ, ಕೇಳತಾನು ಬೀರಣ್ಣ ಕರೆದು ಅಕ್ಕ ಮಾಯವನ, ತರತಿನವನ ಮಗಳನ್ನ, ಕಾಡಿದವನ ಸೇಡ ತೀರಸಿ ತರತಿನವನ ಮಗಳನ್ನ.
ಬೆಳ್ಳಿಗಿರಿಯ ಬಿಟ್ಟು ಗುರುವ ಬಂದನ ನಗರಿ ಪಟ್ಟಣ. ಏ ಏಳ ಅಂತಸ್ತು ಮ್ಯಾಲಿನ ಮ್ಯಾಲ ಇಳಿಸ್ಯಾನ ತನ್ನ
ಇಳಸಿ ತನ್ನ ತೇಜಿಯನ,
ಏಳ ಅಂತಸ್ತು ಮ್ಯಾಲಿನ ಮ್ಯಾಲ
ಮ್ಯಾಲ ಇಳಸಿ ತನ್ನ ತೇಜಿಯನ.
ವದರ ತಾನ ಕೋಮಲಿನ ತೆರದ ಬಂದಳ
ತೆರದ ಬಂದಳ ಬಾಗಿಲನ, ಒದರ ತಾನ ಕೋಮಲಿನ, ತೆರದ ಬಂದಳ ಬಾಗಿಲನ,
ಏ ಒದರ ತಾನ ಕೋಮಲಿನ ತೆರದ ಬಂದಳ ಬಾಗಿಲನ,
ಏ ಭಾಗ್ಯದ ದೇವರಿಗೆ ಪಾದಿಗೆ ಕಾಮ್ರತಿ ಬಾಗಿಸಿ ತನ್ನ
ಬಾಗಿಸಿ ತನ್ನ ತಲೆಯನ್ನ,
ಭಾಗ್ಯದ ದೇವರಿಗೆ ಪಾದಿಗೆ
ಆ ರತಿ ಭಾಗಿಸಿ ತನ್ನ ತಲೆಯನ್ನ.
ಯಾ ಕೇಳತಾನೋ ಬೀರಣ್ಣ ಕರೆದು ಅಕ್ಕ ಮಾಯವನ. ಕೇಳತಾನೋ ಬೀರಣ್ಣ ಕರೆದು ಅಕ್ಕ ಮಾಯವನ. ಕಾಡಿದ ಮವನ ಸೇಡ ತೀರಸಿ ತರತಿನವನ ಮಗಳಣ್ಣ.
ಓಹೋ.
ಕಾಡಿದ ಮವನ ಸೇಡ ತೀರಸಿ ತರತಿನವನ ಮಗಳಣ್ಣ.
ಇದ್ದ ಮಾತ ಇದ್ದಂಗೆ ಹೇಳ್ಯಾನ ಕುತ್ತ ಗುರುವ ಬೀರಣ್ಣ. ಏ ಕದ್ದ ಒಯ್ಯುದಿಲ್ಲ ನಿನ್ನ ಗೆದ್ದ ಒಯ್ತಿನ.
ಗೆದ್ದ ವೈತಿ ನಂದನ.
ಏ ಕದ್ದ ಒಯ್ಯುದಿಲ್ಲ ನಿನ್ನ
ನಿನ್ನ ಗೆದ್ದ ವೈತಿ ನಂದನ.
ಕೂಗತಾನ ಬೀರಣ್ಣ
ಬಾರೋ ಮಾವ ನಾರಾಯಣ.
ಏ ಕೂಗತಾನೋ ಬೀರಣ್ಣ
ಬಾರೋ ಮಾವ
ನಾರಾಯಣ.
ಏ ಪಂತ ಹಾಕಿ ಸ್ವಂತ ಬಂದಿನಿ
ಒಯ್ತೀನಿ ನಿನ್ನ ಮಗಳನ್ನ.
ಪಂತ ಹಾಕಿ ಒಬ್ಬನೇ ಒಯ್ತೀನಿ ನಿನ್ನ
ಅಂತ ಬಂದಿನಿ ಒಯ್ತೀನಿ ನಿನ್ನ ಮಗಳನ್ನ.
ಯಾ ಕೇಳತಾನೋ ಬೀರಣ್ಣ
ಕಮಾಯವನ ಕೇಳತಾನ ವೀರಣ್ಣ.
ಕೇಳತಾನೋ ಬೀರಣ್ಣ ಕರೆದು ಅಕ್ಕ ಮಾಯವನ. ಕಾಡಿದ ಮವನ ಸೇಡ ತೀರಸಿ ತರತಿನವನ ಮಗಳಣ್ಣ. ಕಾಡಿದ ಮವನ ಸೇಡ ತೀರಸಿ ತರತಿನವನ ಮಗಳಣ್ಣ.
ಧ್ವನಿಯ ಕೇಳಿ ಗಾಬರಿಯಾದೋ ಕೇಳ್ರಿ ಮಾವನಾರಾಯಣ. ಏ ರಾಜ್ಯವಾಡದ ಸೂತ್ತ ದಂಡ ಹಾಕತಾರ
ಹಾಕತಾರ ಬ್ಯಾರಿಯನ.
ರಾಜ್ಯವಾಡದ ಸೂತ್ತ ದಂಡ ಹಾಕ
ದಂಡ ಹಾಕತಾರ ಬ್ಯಾರಿಯನ.
ಕೈಯಾಗ ಹಿಡ್ದಾನ ಕೋಮಲಿನ ಹೋಗಿ ಬರ್ತೀನ.
ಹೋಗಿ ಬರ್ತೀನಂದಾನ.
ಕೈಯಾಗ ಹಿಡ್ದಾನ ಕೋಮಲಿನ ಹೋಗಿ ಬರ್ತೀನಂದಾನ.
ಹೋಗಿ ಬರ್ತೀನಂದ
ಏ ಸುತರ ತೇಜಿ
ಒತ್ತರ್ಲೆ ಹತ್ತಿ ಕೂಗ ಹೊಡೆದು ಹೊಂಟಾನ.
ಕೂಗ ಹೊಡೆದು ಸುತರ ತೇಜಿ ಒತ್ತರ್ಲೆ ಹತ್ತಿ
ಹತ್ತಿ ಕೂಗ ಹೊಡೆದ ಹೊಂಟಾನ.
ಯಾ ಕೇಳತಾನೋ ಬೀರಣ್ಣ ಕರೆದು ಅಕ್ಕ ಮಾಯವನ. ಕೇಳತಾನೋ ಬೀರಣ್ಣ ಕರೆದು ಅಕ್ಕ ಮಾಯವನ.
ಹೋ.
ಕಾಡಿದ ಭವನ ಸೇಡ ತೀರಸಿ ತರ್ತಿನವನ ಮಗಳನ್ನ.
ತರ್ತಿನವನ ಮಗಳನ್ನ.
ಕಾಡಿದ ಭವನ ಸೇಡ ತೀರಸಿ ತರ್ತಿನವನ ಮಗಳನ್ನ.
ಈ ಕೊಟ್ಟಲಿಯನ್ನ ಊರು ಹೆಂಗದ ಅಂತ ಕೇಳಿದ್ರ,
ಹಂಗದ್ರಿಪ್ಪ.
ಇಲ್ಲೆಲ್ಲ ಆಧ್ಯಾತ್ಮ ಜೀವಿಗಳದಾರ, ಅನುಭವಿಗಳದಾರ ಅಮರಣ್ಣ.
ಹೌದ್ ಹೌದ್ ಅದಾರ.
ಇಲ್ಲಿ ನಾವು ಏನಾರೇ ಮಾಡ್ಲಕ್ ಹೋದ್ರ ಕುಂಬಾರ ಓಣ್ಯಾಗ ಗಡಿಗೆ ಮಾರ್ಲಕ್ ಬಂದಂಗ ಆಗ್ತದ. ನಾವು
ಹೆಂಗ್ರಿ?
ಕುಂಬಾರ ಓಣ್ಯಾಗೆ ಸಾಕಟ್ಟು ಗಡಿಗೆ ಇರ್ತಾವ. ನಮ್ಮ ಗಡಿಗೆ ಚಲೋ ಅದ ಟಂಗ್ ಟಂಗ್ ಬಾರಿಸಿ ತಗೋ ಅಂದ್ರೆ ತಗೋತಾರನ ಅವ್ರು?
ಹೇ ಹೇ, ಅದಕ್ಕೆ ಬಾರಿ ಸುಡ್ತಾರಪ್ಪ ಅವರು.
ಏ.
ಹಾ, ಅವ್ರ ಕೈಯಾಗ ಹಂಗ ಮಾಡ್ತಾರ ಅವರು.
ಹೌದ್ ಹೌದು.
ಇಲ್ಲಿ ಕಾರ್ಯಕ್ರಮ ಹೆಂಗ ಆಗಬೇಕು, ಹೆಂಗ ಆಗಬಾರ್ದು ಅಂತ ಕೇಳಿದ್ರ,
ಹೆಂಗ ಆಗ್ಬೇಕಪ್ಪ ಕಾರ್ಯಕ್ರಮ?
ಶ್ರಾವಣ ಬರಕ್ಕಿಂತ ಮೊದಲು ಮೂರು ಮಂದಿ ಗೆಳೆಯರು ಮಾತಾಡ್ತಿದ್ರತ್ತ ಅವರು.
ಏನತ್ತ?
ಏ ದೋಸ್ತ, ಮುಂದೆ ಶ್ರಾವಣ ಬರ್ತದ, ಶ್ರಾವಣದಾಗ ಸ್ವರ್ಗದಾಗ ಶಿವನ ಬಾಕಲು ತೆಗಿತೈತಿ ಹಿರಿಯರು ಹೇಳ್ತಾರ.
ಹಾ.